ಅಲ್ರಿ ಬಾವರ, ಅತ್ತೆಯವರು ಒಂಚೂರು ಹುಷಾರಾಗ್ತಿಲ್ವಲ್ರಿ, ಎದಳ್ತನ ಇಲ್ಲ, ಮಾತ್ರೆ ಕೊಟ್ಟಿವಿ, ಎಲ್ಲ ಮಾಡಿವಿ, ಎದ್ದೆಲ್ಲ ಹೋಲ್ರಲ್ರಿ, ಏನ್ರಿ ಮಾಡೋದು ಅತ್ತೆಯವ್ರನ್ನ?
ಏನಮ್ಮ ಮಾಡೋದು, ನಂಗೂ ಅರ್ಥ ಆಗೋಲ್ದು ಕಣವ. ಯಾಕಾರು ಇಂಥ ಪರಿಸ್ಥಿತಿ ಬಂತು ನಮ್ಮ ಅವಂಗಾನ ಮಟ್ಕಾಗದ. ಡಾಕ್ಟ್ರಮ್ಮನು ಬಂದು ನೋಡೋಗಾಳ, ಡಾಕ್ಟ್ರು ಮಾತ್ರೆ ಮೆಡಿಷನ್ ಎಲ್ಲ ಕೊಟ್ಟಾಳ, ಕೊಡೋದು ಕೊಟ್ಟಿವಿ, ಆದರೂ ಎದಳ್ನಿಲ್ಲ ಅಂದ್ರೆ ಏನವ ಮಾಡ್ಕದ್ದು. ಬಾ ಒಂಚೂರು ಪೊಲೀಸ್ ಸ್ಟೇಷನ್ಗಾರು ಹೋಗಿ ಕಂಪ್ಲೇಂಟ್ ಕೊಟ್ಟು ಬರುಮಂತ.
ಅಯ್ಯೋ ಬಾವರ, ಹೆಣ್ಣು ಹುಡುಗಿ ಆಗಿತ್ಕನ್ನ ಪೊಲೀಸ್ ಸ್ಟೇಷನ್ಗೆ ಅದನ್ನಲ್ಲ ನಿನ್ ತಮ್ಮ ಎಳ್ಕೊಂಡೋರಿ. ಹಾಂ, ದರ ದರ ದರನ ಬರ್ತಾನ, ಬಂದಿಲ್ಲ ಅಂದ್ರೆ ಎಕ್ಕತ್ ಮೇಲೆ ಕುಕ್ರಿ ಬರ್ತಾನ, ಅವನೇ ತಾನೇ ಮಾಡಿರೋದು ಇದಕ್ಕೆಲ್ಲ.
ಏನಮ್ಮ ಮಾಡೋದು, ಆ ಬುಡ್ಡೈದ ಮಾಡ್ರ ಕೆಲ್ಸಕ್ಕೆ ನಮ್ಮವ್ವ ಹಿಂಗೆ ಬಿದ್ದಾಳ. ಅವಳ್ಗ ಒಡವೆ ಕಣ್ಣು ಎದುರು ಬರೋವರೆಗೂ ಅವಳು ಸಹಿಸಕ್ಕಿಲ್ಲ ಬಿಡು. ಹ್ಞೂ, ಆ ಥರ ಮಾಡಿ ಇಕ್ಕಾನ ಬೊಡ್ಡಿ ಮಗ ತಗ್ಲಾಕಬೇಕು ನನ್ನ ಕೈಯಾಕ, ಸಿಗ್ದಂಗೆ ಓಡಾಡ್ತಾನ, ನನ್ನ ಕಣ್ಣೆದುರು ಕಾಣಿಸ್ಕತಾನ ಇಲ್ಲ ಬೊಡ್ಡಿ ಮಗ.
ಅಯ್ಯೋ ಹಂಗ ಅನ್ಕೊಂಡು ಹುಡುಕ್ತಂತಿದ್ರೆ ಅದ್ದೆ ಬಾವೆ. ಹ್ಞೂ, ಹೋಗಿ ನಮ್ಮ ಮನೆ ನಮ್ಮ ಅಯ್ಯಪ್ಪನ ಕರ್ಕೊಂಡು ಹೋರಿ, ಎರಡು ಎಕ್ಕತ್ ಮೇಲೆ ಕುಕ್ರಿ ಬರ್ತಾನ. ಹ್ಞೂ, ಅವ್ನು ಮಾಡ್ರ ಎಡವಟ್ಗ ನಮ್ಗೆ ಸಾಕು ಸಾಕಾಗಿ ಹೋಗ್ಬಿಡುತ್ತ. ಹೋರಿ ಹೋರಿ.
ಸರಿ ಕಣವ ಇರು, ಆ ಬೊಡ್ಡಿ ಮಗ ಎಲ್ಲವನ್ನೇ ನೋಡಿ ಕರ್ಕೊಂಬತ್ತೀನಿ ಆತಗ. ಹಾಂ, ಹುಡಿಕೊಂಬತ್ತೀನಿ, ಎಲ್ಲದನೇ ಏನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ, ಏನಂತಾರೆ ಏನು ನೋಡುಮಂತ.
ಯವ್ವ ಭಗವಂತ, ನಂದಾದೀಪ್ತಂತ ಇದ್ದದ ಮನೆ ಹೆಂಗೆ ಕೊಡ್ಸ್ಬಿಡ್ತಾವ, ಯಾವ್ಯಾವ ಏನೇನೋ ಮಾಡ್ತಾರ ಬಿಡ್ತಾರ ಅನ್ಬಿಟ್ಟು ನಂಬಿಟ್ಟು ಮನೆ ಯಾಕೆ ಕೊಡ್ಸ್ಕೊಳ್ಳೋದು ಅಂದ್ರೆ ಇವುಗಳೈತ ಎಲ್ಲಿಂದ ಗಂಟು ಬಿದ್ದವ ನನ್ಕ ಕಣ್ಣಾಗಿ.
ಓಹೋ, ಕಲ್ಲಿ ಆಕಳಕ್ಕೆ ಮೇವು ತಕೊಂಡ್ ಹೋಯ್ತವಳೆ. ಹ್ಞೂ, ಕಲ್ಲಿ ಕಲ್ಲಿ ನಂಗಂದ್ರೆ ಈಕಿಗೆ ಇಷ್ಟ, ಈಕಿಗೂ ನಾನಂದ್ರೆ ಇಷ್ಟ, ಆದ್ರೆ ಹೇಳ್ಕಕ್ಕ ಸಾಯ್ತವ.
ಓಹೋ, ಸಾವುಕಾರ ಬತ್ತಾವನ ರಂಗ. ಹ್ಮ್, ಬರ್ಲಿ ಬರ್ಲಿ ಬರ್ಲಿ.
ಕಲ್ಲಿ ಕಲ್ಲಿ ಚೆನ್ನಾಗಿದ್ದೇನೆ. ಹ್ಞೂ, ಎರಡು ದಿನ ಆಗಿದ್ದೀನಿ ನೋಡಿ, ಎಲ್ಲಿಗೆ ಹೋಗ್ಬಿಟ್ಟಿದೆ, ಎಲ್ಲ ದುಡಿಯಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹೋದವಳು ಬರಲೇ ಇರ್ಲಿಲ್ವಲ್ಲೇ. ಚೆನ್ನಾಗಿದ್ದೇನೆ ಕಲ್ಲಿ.
ನಂಗೇನ್ಲ ರಂಗ, ಚೆನ್ನಾಗಾದೀನಿ. ಹಾ, ನಮ್ಮವ್ವ ಮೇವು ಕಟ್ಕ ಬರೋಗು ಅಂದ್ಲ, ಅದಕ್ಕ ಬಂದಿದೆ. ಏನು ಈ ಕಡೆಗೆಲ್ಲ ಹೋಯ್ತಿರಂಗಿದಿ, ಎಲ್ಲ ಹೋಯ್ತಿದಿ?
ಅಯ್ಯೋ, ಅದೊಂದು ದೊಡ್ಡ ಕತೆ ಕನಕಲ್ಲಿ. ಹ್ಞೂ, ನನ್ನ ಮ ನಮ್ಮ ತಮ್ಮ ಮಾಡ್ರೆ ಎಡ್ಬಟ್ಕ ನಮ್ಮ ಮನೆ ಮೊಡವೆ ಪಡವೆ ಎಲ್ಲ ತೀರ್ಸೋಗವ. ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು, ಅದಕ್ಕೆ ಆ ಬುಡ್ಡ ಇದನ್ನೇ ಅಲ್ವ ಏನೇನಾಯ್ತು ಅಂತ ಹೇಳ್ಬೇಕಲ್ಲ, ಅದಕ್ಕೆ ಕರ್ಕೊಮ ಅನ್ಕೊ ಹೋಯ್ತವನಿ ತಡ್ಕೊಮ ಅಂತೇಳಿ ಸಿಗ್ನೇ ಓಲ್ನಕನ ಬೊಡ್ಡಿ ಮಗ.
ಹೌದೇ, ಅಂತ ಕೆಲಸ ಏನ್ ಮಾಡಿದ್ನವ ನಿನ್ ತಮ್ಮ? ಅಯ್ಯೋ ಮಾರೇ, ಆ ಸ್ಕೂಲ್ ಆಗಿದಾಗ್ಲೂ ಹಿಂಗಿ ನಿನ್ ತಮ್ಮ, ಈಗ್ಲೂ ಹಿಂಗಿ ಏನ?
ಅಲ್ಲಲ್ಲಲ್ಲ, ಏನಲ್ಲ ರಂಗ, ನಮ್ಮತ್ತ ಮಗಳನ್ನ ನೋಡಿ ಮಾತಾಡ್ಸುವಷ್ಟು ಸುಖವಂತ ಇದೇನಾ? ನಾನು ಆಕಿಗೆ ತಾಲಿ ಕಟ್ಟಿನ್ಲೇ, ಆಕಿ ಕುಟ ಮಾತಾಡಬಾರ್ದು, ನೀನು ಮಾತಾಡಬಾರ್ದು ಬೋಟಿ ಮಗನ. ಏನೆಲ್ಲ ಅಂದಿದ್ದು ಪೊಟ್ಟಿ ಮಗನೆ ಮಾರ ನೀನು ನೀನು ಆಕೀಗ ತಾಲಿ ಕಟ್ಟಿಯೇ ಕಲ್ಲಿಗ? ಏನ್ ಹೇಳಕತ್ತಿ? ನಂಗೆ ವಿಚಾರ ಗೊತ್ತೇ ಇಲ್ಲ ಊರಾಗ, ಏನ್ ಹೇಳ್ತಿದ್ದಿ? ಗೊತ್ತಿಲ್ವೇನ್ಲೇ ಗೊತ್ತಿಲ್ವೇನ್ಲೇ ರಂಗ ನಿನ್ಗ? ನಾನು ಆಕಿ ಕಾ ತಾಲಿ ಕಟ್ಟಿ ಒಂದು ವರ್ಷ ಆಯ್ತ್ಲೇ. ಹ್ಞೂ, ಆದ್ರ ನನ್ನ ಜೊತೆಕ ನೆಟ್ವರ್ಕ್ ಇರೋಲ್ಲೂ ಆಕಿ, ಅದಕ್ಕೆ ಅವ್ರ ಓವರ್ ಮನೆ ಅಕ್ಕ ಬಿಟ್ಟು ಬಂದೀನಿ. ಹಾಂ, ಮೂರೊತ್ತು ಯಾವಂದೋ ಜಪ ಮಾಡ್ತಿರ್ತಾಳ, ನಾನು ಕಟ್ಕೊಂಡ್ರು ನನ್ನ ಜಪ ಮಾಡಕ್ಕಿಲ್ಲ, ಯಾವಂದೋ ಜಪ ಮಾಡ್ತಾಳ, ಅದಕ್ಕೆ ಅವ್ರ ಅವ್ವರಟ್ಟಿಗೆ ಬಿಟ್ಟು ಬಂದೀನಿ. ಹಾಂ, ಒಂದ ಊರಾಗಿದ್ರು ಮಂಗ್ ಮಂಗಿ ಹೆಂಗೆ ಆಡೋಳು, ಬೆಂಗ್ಳೂರಕ್ಕೆ ಹೋಗ್ತೀನಿ ದುಡಿಯಕ್ಕೆ ಅಲ್ಲಿ ಇಲ್ಲಿ ಅಂತೇಳಿ, ಅದಕ್ಕೆ ಬಿಟ್ಟು ಅವ್ರ ಅವನ ಮನೆಗೆ ಬಿಟ್ಟು ಬಂದೀನಿ. ಅದೇನೋ ಅಂತಾರಲ್ಲ, ಪ್ರೀತಿಯ ಪರಿವಳ ಅರಿವೋಯ್ತು ಗೆಳೆಯ ಮನಸ್ಸಿನ ತಳ್ಳಮಳ್ಳ ಯಾಮರ್ಸೋಯ್ತು ಗೆಳೆಯ. ಹುಡ್ಗಿರ್ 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 ಯಾಕೆ ಹಿಂಗಾಡ್ತಾರೋ, ಹೊಸ ಹುಡ್ಗ ಸಿಕ್ಕ ಮೇಲೆ ನಮಗೆ ಬಾಯಿ ಹೇಳ್ತಾರೋ. ಹೇಳ್ಬಿಟ್ಲಲ್ಲ ಕಲ್ಲು, ನಾನೇನ್ ನಿನ್ ಜೀವ ನೀನೇ ನನ್ನ ದೈವ ನೋಡು. ಹೋಗಿ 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 ಮಾರನ್ ಮದುವೆ ಆಗೋಳ, ಅಯ್ಯೋ ನನಗೆ ಗೊತ್ತಾಗ್ಲಿಲ್ಲಲ್ಲೋ. ಹೆಂಗೈತೆ ಜೋಡಿ, ಹೆಂಗೈತ್ಲಾ ರಂಗ ಜೋಡಿ ಹೆಂಗೈತೆ ನೋಡು. ಕಲ್ಲಿ ಬ ಇದು ನನ್ನ ಹೆಸರು ನಂಗ ಮರ್ತೈತೆ. ಕಲ್ಲಿ ಮಾರ ಕಲ್ಲಿ ಮಾರ ಹೆಂಗೈತೆ ಮಾರ ಕಲ್ಲಿ ಹೆಂಗೈತೆ ನೋಡು ಜೋಡಿ ಜೋಡಿ ನೋಡು ನೋಡ್ ನೋಡು ಉರ್ಕ.
ಜೋ ಒಟ್ಟೂರ್ ಬರ್ಕ್ ನನ್ನ ಮಗನ, ಒಂದಿನ ಕಾರು ಎಡ್ತಿ ಹಂಗೆ ಏನಾರು ನೋಡ್ಕೊಂಡು ಏನ ಆ ನಿಂತಿ ಒಳಗ ನಿನ್ನಿದಕ್ಕ ನನ್ನನ್ನ ಮಾತಕ್ಕೆ ಮದುವೆ ಮಾಡ್ಕೊಬಿಟ್ಟು ನನ್ನ ಆ ನಾನು ಅನುಭವಿಸಿಸ್ತಲ್ಲ ಬೊಡ್ಡಿ ಮಗನ. ಒಂದಿನ ಕಾರವ ಒಂದಿನ ಕಾರವ ಆ ಎಡ್ತಿ ಹಂಗೆ ನೋಡ್ಕೊಂಡ್ರ ನೀನು ಪಾತ್ರೆ ತೊಳಿ, ಹಾ ನಮ್ಮ ಅವನ್ ಕಾಲು ಹೊತ್ತು ನನ್ನ ಕಾಲು ಹೊತ್ತು ನನ್ ನೋಡ್ಕ, ಇದಲ್ಲೇ ಗಂಡ ಹೆಡ್ತಿ ಅಂದ್ರ ನಿನ್ನ ಮುಸುಡಿಗೆ ಅಷ್ಟು ಹಾಕ, ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ. ಒಂದಿನ ಕಾರವ ಒಂದಿನ ಕಾರು ಎಡ್ತಿನ ಹೆಂಗ್ ನೋಡ್ಕೋಬೇಕಂತ ಕಂಡಿರೋದು ನಿನ್ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ಅದ್ರಾಗ ಬೇರೆ ಬಂದ ನನ್ನ ಹೆಡ್ತಿಲೇ ನನ್ನ ಹೆಡ್ತಿ ಅನ್ಕೊಂಡು ಹೆಡ್ತಿನ ಹೆಂಗ್ ನೋಡ್ಕಂತಾರ ಅಂತ ಕಲ್ತ್ಕ ಮೂದೇವಿ.
ಏನೇ ಮುಳ್ಳಂದಿ ಮುಕ್ತವಳೆ, ನಿನ್ನಂತೇಳು ಭಾಳ ಕೊಟ್ಟಿರೋದೇ ಹೆಚ್ಚೈತಿ, ಪ್ರೀತಿಯಿಂದ ನೋಡ್ಕೋಬೇಕಂತೆ. ನಿನ್ನ ಮುಖ ಯಾವತ್ತಾರು ಕನ್ನಡಿಯಾಗಿ ನೋಡ್ಕೊಂಡು ಏನ ಹೋಗಿ ನೋಡ್ಕೊಳಗು ಹೆಂಗೈತಿ ಅಂತೇಳಿ. ಹ್ಞೂ ನನ್ನಂಥ ಸುಂದ್ರನ್ನ ಮದುವೆ ಆಗ್ಬಿಟ್ಟು ನೀನು ನನ್ನ ಜೀವನ ಎಕ್ಕೊಡಿಸ್ಬಿಟ್ಟೆ. ನೋಡ್ಬೇಕಾರೆ ಬರ್ಬೇಕಾರೆ ಅಲ್ಲಿ ಕಿರ್ಕಂಡ್ ಕಿರ್ಕಂದು ಪ್ರೀತಿ ಹುಟ್ಟೋ ಥರ ಮಾಡ್ಬಿಟ್ಟು ಯಾವ ಥರ ಮಾಡಿ ನೋಡು ನನ್ನ ನೀನು. ಲೋ ಮಾರ, ನಾನು ಮಾತಾಡೋದಕ್ಕೆ ಯಾಕ್ರು ಜಗಳ ಮಾಡಿರಿ? ನಿಮ್ಮ ಪಾಡಿಗೆ ನೀವು ಹೆಂಗಾರ ಆಡ್ಕೊಳ್ರಿ, ನಾನು ನನ್ನ ತಮ್ಮನ ಹುಡುಕ್ಬೇಕು, ನಾವು ಹೋಯ್ತೀನಿ. ನಂದ ನನ್ಗೆ ಹೆಚ್ಚೈತಿ, ನಿಮ್ದ ಕೇಳ್ಕೊಂಡು ಕುಂದ್ರಕ್ಕಾಗಕ್ಕಿಲ್ಲ. ಪ್ರೀತಿಯ ಪರಿವಾಳ ಅರಿವೋಯ್ತೋ ಗೆಳೆಯ. ಲವ್ ಮಾಡಿದವ್ರು ಲವ್ ಮಾಡೋರ್ಗೆ ಸಿಗಕ್ಕಿಲ್ಲ ಅನ್ನೋಕೆ ಇದೇ ಕಾರಣ. ಒಂದು ವರ್ಷ ಆಗಿತ್ತು ಆಕಿನ ಪ್ರೀತಿ ಮಾಡಿ, ಮಣ್ಣು ಕೊಟ್ಟು ಮಣ್ಣಾಕ ಹೋಗ್ಬಿಟ್ಲ ನನ್ನ ಬಾಯಕ್ಕ. ಬುಡಕ್ಕಿಲ್ಲ ಬುಡಕ್ಕಿಲ್ಲ, ಯಾರನ್ನೂ ಬುಡಕ್ಕಿಲ್ಲ, ನಾನು ಕ್ಷಮಿಸಕ್ಕಿಲ್ಲ, ಅವ್ರ ಕಂಡ್ರೆ ನಂಗೆ ಆಗಕ್ಕಿಲ್ಲ. ಆಟ ಆಟ ಏನ್ ಮ್ಯಾಗ.
ಪಾಪ ರಂಗ ನನ್ನ ಜೀವ ರಾಣಿ ಗೊಂಬೆ ಅಂತ ಮಾತಾಡ್ಸುವ. ನಾನು ಅವನನ್ನು ಇಷ್ಟಪಡ್ನಿಲ್ಲ. ಇವನು ನನ್ನ ಜೊತೆ ಕಾಯಿಯೋ ನಿನ್ಗೆ ಅತ್ತ ಕೊಡ್ತೀನಿ ಇತ್ತ ಕೊಡ್ತೀನಿ, ನಾನು ಹಂಗೆ ನೋಡ್ಕೊಂತೀನಿ ಹಿಂಗೆ ನೋಡ್ಕೊಂತೀನಿ, ನೀನು ಬೆಂಗಳೂರ ಕರ್ಕೊಂಡು ಜೀವನ ಮಾಡ್ತೀನಿ ಅಂತ ಮದುವೆ ಮಾಡ್ಕಂದ. ನೋಡ್ರಿ ಊರ್ನಾಗ ಒಲ್ಲ ಒರಟಿ ಹಾಕ್ಬಿಟ್ಟು ಹುಲ್ಲೇರ್ಸಕ್ ನಿಲ್ಸಾನ, ಹ್ಞೂ ಆಡುಗಳಿಗೆ ಕುರಿಗಳಿಗೆ ಮೇವು ತರಕ್ ನಿಲ್ಸಾನ. ಹಂಗೆ ಜೀವನ ಅನ್ನೋದು. ನಾವ್ ಇಷ್ಟಪಟ್ಟವ್ರಿಗಿಂತ ನಮ್ಮನ್ನು ಇಷ್ಟಪಟ್ಟವ್ರ ಮದುವೆ ಆದ್ರೆ ಜೀವನ ಚೆನ್ನಾಗಿರುತ್ತೆ.
ಹೋಗೇ ಹೋಗು, ಇನ್ಮ್ಯಾಗ ಯಾರು ಜೊತೆಗೆ ಮಾತಾಡಿ ಗಂಡಸ್ರ ಜೊತೆಕ ಅಂದ್ರೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ. ಮಾತಾಡ್ಕೂಡ್ದು ನೀನು ನನ್ನೆಂಡ್ರು ಮರ್ತ್ಕೋಬಾರ್ದು, ಈ ಮಾರು ನೆಂಡ್ರು ನೀನು. ಹ್ಞೂ ಮರ್ತ್ಕೊಳಕ್ ಹೋಗ್ಬಾರ್ದು ನೀನು, ಗೊತ್ತಾಯ್ತಾನೆ ಗೊತ್ತಾಯ್ತಾನೆ? ಹೋಗ್ತಿರೋ ಹೋಗ್ತಿರೋ.
ನಮ್ಮವ್ವ ಇದ್ದಿದ್ರೆ ನಿಮ್ಗಳಿಗೆಲ್ಲ ಎಂಡೆ ಹಾಕಿ ಎಂಡೆ ಎಲ್ಲ ಎತ್ತಾಕಿ ಎಂಡೆ ತಾರಿಸಿ ನಿಮ್ಮನ್ನೆಲ್ಲ ಮಲಗಿಸೋಳು. ನಮ್ಮ ಕೈಲಿ ಆಗಕ್ಕಿಲ್ಲಕ್ಕವ. ಹಾಂ, ನಾನು ಏಟಂತ ಮಾಡಲಿ, ನಿಮ್ಮ ಆರೈಕೆ ಮಾಡಿ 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 ನನ್ನ ಎಂಡೆ ಬಿದೋಗವ. ಹ್ಞೂ, ನಮ್ಮವ್ವ ಹಂಗೆ ಅಷ್ಟು ಅದ್ಬೋಸ್ತಲ್ಲಿ ಇಟ್ಟಿದ್ಲು ನಮ್ಮ ಅತ್ತಿಗೆ. ಹ್ಞೂ, ಏನು ಮಾಡ್ತೀಯ, ಎಲ್ಲ ಕೆಲಸ ಮಾಡ್ಕೊಳ್ಳೋಳು. ನಾನಂತೂ ಮಾಡೋಕ್ಕಾಯ್ತಿಲ್ಲ ಕಪ್ಪು, ಆಯ್ತಿಲ್ಲ. ಎಮ್ಮೆ ಇಟ್ಕ ಹೋಗ್ಬೇಕು, ಎಮ್ಮೆಗಳ್ಗ ಆಕಳುಗಳ್ಗ ನೀರು ಕುಡಿಸ್ಬೇಕು, ಯಾವ್ದಾರು ಕೆಲಸದವ್ರು ಇಟ್ಟಿದ್ರು ಆಯ್ತಿತ್ತು. ನಮ್ಮ ಅತ್ತಿಗೆ ಯಾವಾಗ ಬುದ್ಧಿ ಕಲ್ತಾಳೋ ಏನೋ. ಯವ್ವ ಯವ್ವ ಯವ್ವ, ಮಾಡೋದೆಲ್ಲ ಅನಾಚಾರ. ಮನೆ ಮುಂದೆ ಬೃಂದಾವನ ಅಂದಂಗ ಇಲ್ಲಿ ನೋಡವ ಆಕಳುಗಳಿಗೆ ನೀರು ಕುಡಿಸ್ತಿರದ. ಹ್ಞೂ ಹ್ಞೂ, ಇಂಥವೇ ಕಲಿಬೇಕು. ನೀನು ಅದಿಯಲ್ಲ, ನೀನು ಭಾರಿ ಅದಿಲೇ ಚಿತ್ರ ಬಿಲ್ಲಿ.
ಯವ್ವ, ಈ ಕಿವುಡ್ದುಲ್ ಯಾಕವ ಬತ್ತು? ನೆನ್ನೆ ನೋಡಿದ್ರ ಅವ್ನು ತಪ್ಕೊಂಡಿದ್ರೆ, ಅವ್ನು ಬೀಳ್ಸೋ ಥರ ಹಿಡ್ಕೊಂಡಿದ್ರ, ಅಯ್ಯೋ ನೀನು ಅವ್ನು ಲವ್ ಮಾಡ್ತಿದೀಯ, ನೀನು ಲವ್ ಮಾಡ್ಕ ಹಂಗ ಹಿಂಗ ಅನ್ಬಿಟ್ಟು ಏನೇನೋ ಒಂದು ಐತೆ, ಇದ್ಯಾಕವ ಇಲ್ಲ ಬತ್ತು ಕಿವುಡ್ ಮುಂಡದು? ಯವ್ವ, ನನ್ನ ನಾಚಿಕೆ ಮಾನ ಮರ್ಯಾದೆಲ್ಲ ತೆಗಿಯಕ ಹುಟ್ಟೈತೇನೋ ಇದು, ಆದ್ರಗಿತ್ತು ಮುಂಡದ ಥೂ ತರದ್ರದ್ದೆ. ಅಲ್ಲ ಕಣಮಿ ಯಾಕ ಈ ಕಿವುಡಮ್ಮ ಯಾಕೆ ಬಂದಿದ್ದಳು ಇಲ್ಲಿಗೆ? ಹ್ಞೂ ಮಕ ನೋಡು, ಮಕವ ಉರ್ಕಂದ್ರದೆ ಯಾಕಂತ ಬಂದಿರ್ತೀವಳು? ನೆನೆ ಮಾಡೋಗಿದ್ದ ರಾಧಂತ ಸಾಕಾಗಿಲ್ವಂತೇನ? ಇನ್ನ ಯಾರ್ಯಾರು ಒಂದು ಒಪ್ಪಿಸ್ಬೇಕು ಅನ್ಕೊಂಡಾಳ ಇವ್ ಕಿವುಡ್ ಮಲ್ಲಿ. ಏನ್ ರಮಿ, ಅಕ್ಕ ತಂಗಿರ್ ಬೈಕಂತಿದ್ರಿ, ಎದ್ರಕ ಕಿವಿ ಕೇಳಿಸುವಂಗ್ ಬೈರಮಿ. ಹ್ಞೂ ನಂಗೆ ಕಿವಿ ಕೇಳ್ಸಕ್ಕಿಲ್ಲ ಅಂದ್ಬಿಟ್ಟು ಒಳೊಳಗೆ ಮೆತ್ತ ಮೆತ್ತ ಬೈಕತ್ತಿರಲ್ಲ ಮೀ, ಜೋರಾಗಿ ಬೈರಮಿ. ಅವಾಗ ಐತಿ ನಿಮ್ಗೆ ಬುದ್ಧಿ ಹೆಂಗ್ ಕಲಿಸ್ಬೇಕನ್ನೋದು ನನಗೆ ಗೊತ್ತೈತಿ. ಏನು ಒಳೊಳಗೆ ಬೈಕಂತೀರಿ ಬೈರಮಿ, ಬೈರಿ. ಯವ್ವ ಎಕ್ಕ ಇದೇನು ಮುದ್ಕಿ ಮುಂದೆ ಮುಂದಕ್ಕೆ ಮುಂದೆ ಮುಂದಕ್ಕೆ ಬತ್ತಾನೆ ಅದೇ. ಏ ಮುದ್ಕಿ ಹೋಗು ಸುಮ್ಕ, ಎದಕ್ಕ ಎದಕ್ ಜಗಳ ಮಾಡ್ತಿ, ಎದಕ್ ಜಗಳ ಮಾಡ್ತಿ, ಹೋಗು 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 ಹೋಗು. ಏ ಸುಮ್ಕಿರೇ, ಅದು ಬೊಗ್ಳ್ಕೊಂಡು ಬೊಗ್ಳ್ಕೊಂಡು ಹೋಲಿ ನಾಯಿ ಮುಂಡದದು. ಹಾ ನಾನು ಹಾಕ್ಲಿಕ್ಕೆ ನೀರು ಹಾಕ್ನ ನಿಮ್ದೆ ನೋಡ್ಕೊಂಡು ಕುತ್ಕೊಳ್ಳ ಸುಮ್ಕಿರೇ. ಯವ್ವ ಈ ಮುದ್ಕಿ ಯಾಕಾರ ಬರುತ್ತ ದರಿದ್ರದ್ದು ಥು.
ಅಲ್ಲ, ನಾನ್ ನನ್ನ ತಮ್ಮ ಗೋವಿಂದು ಎಲ್ಲೋದ ನಾನಂತ ಹುಡುಕ ಹೋಯ್ತಿದ್ರ ಈ ಕಿವುಡಮ್ಮ ಯಾಕೆ ಇಲ್ಲಿ ನಿಂತಿದ್ದಾಳು? ಇವ್ರು ಯಾಕೆ ಯಮನ್ ನೋಡಿ ಗಾಬರಿ ಆಗತ್ತಾರು? ಯಾಕ ಇವ್ರಿಬ್ರು ಹಿಂಗ್ ನಿಂತಾರ?
ಯಕ್ಕ ಈ ಹಿಂದೆ ನೋಡಕ್ಕ, ಆ ಅಣ್ಣ ಬಂದವನೇ, ಅಣ್ಣನ ಎದುರಿಗಿದ್ದು ಕಿವುಡ್ ಮಲಿ ಏನೇನೋ ಹೇಳ್ಬಿಟ್ರ, ಅಣ್ಣ ದಿಟ ಅಂತ ನಂಬ್ಕೊಬಿಟ್ರೆ ನಮ್ಮ ಬಗ್ಗೆ ಏನಕ್ಕ? ಅಯ್ಯೋ ಈ ಕಿವುಡ್ ಮಲಿ ಮೊದ್ಲ ಸರಿ ಇಲ್ಲ, ಏನಕ್ಕ ಹೇಳುದು? ನಿಮ್ಮ ಮನೆಯವ್ರಿಗೆಲ್ಲ ಹೇಳ್ತೀನಿ ಕಣ್ರಿ, ಹೇಳ್ತೀನಿ. ನೀವು ನಿನ್ನೆ ಸೆಕ್ಯೂರಿಟಿ ಗಾರ್ಡ್ನ ತಪ್ಕೊಂಡಿದ್ದಲ್ಲೇ ಜಯಮ್ಮ, ನಿಂಗೆ ಹೇಳ್ತೀನಿ. ಹ್ಞೂ ನಿಮ್ಮ ಅಣ್ಣಂಗ ಕರ್ಸಿ ಹೇಳ್ತೀನಿ, ನಿಮ್ಮ ಅವ್ವಂಗೆ ಹೇಳ್ತೀನಿ, ಎಮ್ಮೆ ಮೇಯ್ಸಕ್ಕೆ ಹೋಗಿ ಚಕ್ಕಂದಾಡ್ತಿಲ್ಲ ನಿನ್ನ ಮಗಳು ಅಂತೇಳಿ ಹೇಳ್ತೀನಿ ಕಣ್ರಿ. ನಿಮಗೆಲ್ಲ ಮಾರಿ ಹಬ್ಬ ಐತಿ ಕಾಯ್ತರು. ಅಯ್ಯೋ ಇದ್ರೆ ಕುಟ್ಟಾಗ ಇದು ಬಾಯಾಕ ಮುಣ್ಣಾಕ ಈ ಮುದ್ಗಿ ಏನು ನೋಡ್ತೋ ಏನು ಬಿಡ್ತೋ, ಇದು ಕಣ್ಣು ಕಾಣ್ಸಕ್ಕಿಲ್ವೇನೋ, ಕಿವಿ ಕೇಳ್ಸಕ್ಕಿಲ್ಲ ಅಂದ್ರೆ ಕಣ್ಣು ಕಾಣ್ಸಕ್ಕಿಲ್ವೇನ? ನಾನು ಅವನು ತಪ್ಕೊಂಡಿದ್ದೆ, ಅವ್ನು ನನ್ನ ಕೈ ಹಿಡ್ಕೊಂಡಿದ್ನೆ. ಯವ್ವೋ ಅದೇನೋ ಮೋಳ್ ಮ್ಯಾಗ ಬಟ್ಟೆ ಬಿದ್ರು ಬಟ್ಟೆ ಮ್ಯಾಗ ಮುಳ್ ಬಿದ್ರು ಅರಿಯದ ಬಟ್ಟೆನೇ ನನ್ನ ಮ್ಯಾಗ ಬಂತಲ್ಲಪ್ಪ ಇದು. ನಮ್ಮ ಅಣ್ಣಯ್ಯ ಬೇರೆ ದೊಡ್ಡಣ್ಣಯ್ಯ ಇಲ್ಲಿಂದ ನಿಂತವನ, ನಾನು ಮದುವೆ ಮಾಡ್ಬೇಕು ಪಕ್ಕದವ್ರ ಗೌಡ್ರ ಮಗಂಗ ಅನ್ಕಂಡಾನ, ಇಲ್ಲಿ ನೋಡಿದ್ರೆ ಹಿಂಗೆ ನಡಿಯಕತ್ತಾವೆ ದಿಡಲ್ಲ, ನನ್ನ ಮದುವೆ ಮಾಡರೆ. ಅಣ್ಣಯ್ಯ ಅಣ್ಣಯ್ಯ ಮುದ್ಕಿ ಮಾತೆಲ್ಲ ನಂಬಡ ಕಣಣ್ಣಯ್ಯ. ಅದು ಏನಂದ್ರೆ ಎಮ್ಮೆ ತೊಳೆಯಕ್ಕೆ ಹೋದಾಗ ಯಾವ ಸೆಕ್ಯೂರಿಟಿ ಗಾರ್ಡ್ ಅದನಲ್ಲ ಈ ಊರಾಗ, ಅವನು ಹಿಂದೆಯಿಂದ ಬಂದು ಜಯಮ್ಮನ್ನ ಎದುರಿಸಿದ ಅಷ್ಟೇ. ಇದಕ್ಕೆಲ್ಲ ಏನು ಗೊತ್ತಿಲ್ಲ ಕಣಣ್ಣಯ್ಯ, ಈ ಮುದ್ಕಿದು ಏನೇನೋ ಹೇಳ್ತೈತೆ, ನಂಬೇಡ ಕಣಣ್ಣಯ್ಯ ನಂಬೇಡ. ಏನ್ರಯ್ಯ ನಿಮ್ಮ ಅಣ್ಣ ಹಿಂಗೂ ಎದ್ರುಕೊಲ್ವೇ? ನಿಮ್ಮ ಇಬ್ಬರಣ್ಣಂಗೆ ಹೇಳ್ತೀನಿ, ಹ್ಞೂ ಬಿಡಕ್ಕಿಲ್ಲ. ನಿಮ್ಮ ಫಸ್ಟ್ ರಂಗಂಗೆ ಹೇಳ್ತೀನಿ, ಇವಾಗ ಒಳ್ಳೆ ಬುದ್ಧಿ ಕಲ್ತ್ಕೊಂಡ ರಂಗ ಅವ್ನಿಗೆ ಹೇಳ್ತೀನಿ. ಹ್ಞೂ ನಿಮ್ಮ ಮನ್ಯಾಗ ನಿಮ್ಮ ಅತ್ತಿಗೆ ಬಂದ್ಮ್ಯಾಗ ನಿಮ್ಮ ರಂಗ ಒಳ್ಳೆ ಬುದ್ಧಿ ಕಲ್ತಾನ, ಅವ್ನಿಗೆ ಹೇಳ್ತೀನಿ, ದಿಟ್ಟ ಕರ್ರನೇ ಹೇಳ್ತೀನಿ, ಹಿಂಗಿಂಗ ತಪ್ಕೊಂಡಿದ್ರು ಹಿಂಗಿಂಗ ಬಿಟ್ಟಿದ್ರು ಅಂತೇಳಿ. ಜಯಮ್ಮ ಜಯಮ್ಮ ನನಗೆ ಬೈತೀನಿ ನೀನು, ನಮ್ಮ ಅಣ್ಣಂಗೆ ಹೇಳ್ಕೊ ಹೋಗ್ಬೇಕಾರೆ ಅಂತಿ, ಹೋಗಿ ಹೇಳ್ತೀನಿ ಜಲ್ಜವ, ನಿಮ್ಮ ಅಣ್ಣಂಗೆ ಹೇಳ್ತೀನಿ. ಹಾಂ ನಿಮ್ಮ ಜಯಮ್ಮನ ಬಗ್ಗೆ ಗುಣಗಾನ ಮಾಡ್ತೀನಿ, ಎಲ್ಲನೂ ಹೇಳ್ತೀನಿ, ಹಿಂಗಿಂಗ ಅಂತಾನೆ ಹೇಳ್ತೀನಿ. ತಪ್ಕೊಂಡು ನಿಂತಿದ್ರು ನೀನು ಯಾವಾಗ ಕೇಳಕ್ಕ ಹೋಗಿ ಮುದ್ಕಿ ಅಂತ ಬೋದ್ರು ಅಂತ ಹೇಳ್ತೀನಿ. ಅಲ್ಲ ಇಂಥ ಕ್ಯೂಡ್ ಮಲ್ಲಿರ್ ಮಾಡಿ ಎಡವಟ್ಟುಗೊಳಗ ಯವ್ವ ಏಟೇಟೋ ಸಂಸಾರಗಳು ಎಕ್ಕುಟ್ಟೋಯ್ತವ. ಕೇಳ್ಸಕ್ಕಿಲ್ವಾ ತೆಪ್ಪಗಾರು ಇರುಕಿಲ್ವೇ? ಹ್ಞೂ ನೋಡಿರ್ತಾರ ಕ್ಯೂಡ್ರ ಹೆಂಗ ಏನು ಎತ್ತ ಅಂತೇಳಿ. ಅವು ಕ್ಯೂಡರಾದಾಗ ಸುಮ್ಕೆ ಇರಬೇಕು, ಕೇಳ್ಸಿಲ್ಲ ಅಂದ್ರೆ ಅದಕ್ಕೆ ಅದೇನು ಅಂತಾರಲ್ಲ, ಒಂದಕ್ಕೊಂದು ಸಿಕ್ಸಿ ಹೇಳೋದಂತ. ಹ್ಞೂ ಸಿಗಿಸ್ತಾವ್ರ ಹೇಳ್ತಾವ್ರ, ಹೇಳ್ತೆ ವ್ಯತ್ಯಾಸ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.